ಸರಿ ಅಪ್ಪಾಜಿ, ಇವ್ರು ನೋಡಿ ಅಪ್ಪಾಜಿ, ನಮ್ಮ ಇವರು.
ನಮಸ್ಕಾರ ಸರ್. ನಮಸ್ಕಾರ, ಚೆನ್ನಾಗಿದ್ದೀನಿ ಸರ್, ನಿಮ್ಮ ಆಶೀರ್ವಾದ ಸರ್. ಖಂಡಿತ ಬರ್ತೀನಿ. ಇವ್- ಇವಾಗ ನಿಮ್ ಬಗ್ಗೆ ಹೇಳ್ತಾ ಇದ್ರು ಸರ್. ಹಾ ಸರ್, ಬನ್ನಿ ಸರ್ ನಮ್ಮ ಆಶ್ರಮಕ್ಕೆ ಒಂದ್ಸತಿ ನೀವು.
ಆಶ್ರಮ ಬರ್ಬೇಕಂತಣ್ಣ.
Sir thank you, thank you sir. ಈಗ ನಂಬರ್ ತಗೊಳ್ತೀನಿ ಅಣ್ಣ ಹತ್ರ. ಆಯ್ತು ಆಯ್ತು sir, thank you sir, thank you sir. ನಿಮ್ಮ ಆಶೀರ್ವಾದ ನನ್ನ ಮೇಲಿರಲಿ. Thank you sir, thank you sir.
One more one more ಅನ್ನು ಈಗ.
One more one more.
ಒಂದ್ ಮಾರ ಅಂತ ಹೇಳೋಣ, ಒಂದ್ ಮಾರ ಅಂತೆ. ಸರಿ ಅಣ್ಣ, ಟ್ಯಾಕ್ಸ್ ತುಂಬ.
ಚಟ ಪಟ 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 ಅನ್ಬೇಕು.
Thank you, thank you sir, thank you,
ನಾವು ಬಂದ್ ಇಲ್ಲಿ ಬಂದ್ರು, ನಾನ್ ನೋಡ್ದೆ, ಖುಷಿ ಆದ್ ಕರ್ದೆ, ಬಾ ಬನ್ನಿ ಸರ್, ದೋಸೆ ತಿಂದಿರ, ದೋಸೆ ತಿನ್ನಿಸ್ದೆ ಸರ್ಗೆ. ಹಾ okay
thank you sir, thank you sir, thank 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 you sir, thank you sir.
Phone ಎತ್ತವ್ರೆ ನಾನು ಸುಮ್ಮನೆ ಎತ್ ಮಾಡ್ದೆ.
yes sir. ಅರೆ ಈ ಸರ್ ನಮ್ಮ ಹೆಸರು ಬೇಡ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ಆರ್ ಟಿ ನಗರದಲ್ಲಿರೋ ನೈಂಟಿ ನೈನ್ ವೆರೈಟಿ ದೋಸೆ ಹತ್ರ ಬಂದಿದ್ದೀನಿ. ಬಹಳ ಖುಷಿ ಆಯ್ತು ನನಗೆ. ಇಲ್ಲಿ ನಮ್ಮನ್ನ ನೋಡಿದ ತಕ್ಷಣ ಕರೆದು ಇಲ್ಲಿ ನಮ್ಮ ಹುಡುಗರಿಗೆಲ್ಲ ಉಚಿತವಾಗಿ ಹೊಟ್ಟೆ ತುಂಬಾ ಪ್ರೀತಿ ಕೊಟ್ಟಿದ್ದಾರೆ, ಊಟ ಕೊಟ್ಟಿದ್ದಾರೆ ಅನ್ನೋದಕ್ಕಿಂತ ಪ್ರೀತಿ ಕೊಟ್ಟಿದ್ದಾರೆ.
ಏ
ಸೊ ಭಗವಂತ ಇವ್ರಿಗೆ ಒಳ್ಳೇದ್ ಮಾಡ್ಲಿ, ಆಯುಷ್ ಆರೋಗ್ಯ ಕೊಡ್ಲಿ, ಕುಟುಂಬಕ್ಕೆ ಒಳ್ಳೇದ್.
ಹೆಂಗೆ ಸರ್? ಸರ್ ನೀವು ನೀವು ಜಯ ಮಾಡ್ತೀರಾ ಸರ್, ನಮಗೆ ಖುಷಿ ಸರ್.
Thank you.
Thanks sir.
ಯಾಕೆಂದ್ರೆ ಎಷ್ಟ್ ಜನಕ್ಕೆ ಈ ಮನ್ಸು ಬರುತ್ತೆ ಅಣ್ಣ, ಕೋಟಿ ಕೋಟಿ ಇದ್ದವ್ರಿಗೆ ಈ ಪ್ರೀತಿ ಸಿಗಲ್ಲ. ನಾವೆಲ್ಲೋ ನಿಂತಿದ್ರು ಕರೆದು ಹೊಟ್ಟೆ ತುಂಬಾ ಊಟ ಕೊಟ್ಟು ಪ್ರೀತಿ ಕೊಡ್ತಾರೆ ಅಂದ್ರೆ ನಿಜವಾಗ್ಲೂ ಆ, ಎಲ್ಲ ಕನ್ನಡಿಗರಿಗೆ, ನಮ್ಗೆ ಸಹಾಯ ಮಾಡ್ತಿರೋರ್ಗೆ, ಸಪೋರ್ಟ್ ಮಾಡ್ತಿರೋರ್ಗೆ, ನಮ್ಮ ಹೊಟ್ಟೆ ತುಂಬಿಸಿರೋರ್ಗೆ ಎಲ್ರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು.
R T Nagar sir.
ಆರ್ ಟಿ ನಗರಕ್ಕೆ ಬನ್ನಿ, ತುಂಬಾ ಚೆನ್ನಾಗಿದೆ. ನಾನು ತುಂಬಾ ಖುಷಿ ಪಟ್ಟೆ, ತುಂಬಾ ಎಂಜಾಯ್ ಮಾಡಿದ್ವಿ ಹುಡುಗರೆಲ್ಲ. Thank you so much, ನಮಸ್ಕಾರ. ಬಹಳ ಖುಷಿ ಆಯ್ತು, ಬಹಳ ಖುಷಿ ಆಯ್ತು.
ಇಲ್ಲ ಸರ್, ನಿಜ. ನಾವು ನೀವು ಬಂದ್ರೆ ನಮಗೆ ನಮಗೆ ನಮ್ಗೆ ಯಾವ ಜನ ಪುಣ್ಯ ದೇವರನ್ನ ತಮಾಷೆ ಅಲ್ಲ ಸರ್. ನೀವ್ ಎಷ್ಟು ಜನ ಹೆಲ್ಪ್ ಮಾಡ್ತೀರಾ, ನಾವು ಏನಾದ ಏನೋ ಬಿಡಿ ಸರ್, ಅಲ್ಲಿ ಏನೋ ಅಲ್ಲ.
ನಮ್ಮ ಕೈಲ ಅದು ಅಲ್ಲ
ನೋಡಿ ನೀವು ಮಾಡ್ತಾರೆ
ನೋಡಿ ಸನ್
ವಂಶ
ಬೂಮ್ಸ್ ಆಯ್ತಾಯ್ತು ನನಗೆ ನಿಜ ಪ್ರಾಮಿಸ್. ಅದು ನಮ್ಮೊಂಥರ ಅದು ಅದು ಬಿಡಿ ಸರ್, ಅದು ಹೇಳಕ್ಕಾಗಲ್ಲ. ಅದು ಲೈಫಲ್ಲಿ ಕಷ್ಟಪಟ್ಟಿರೋರಿಗೆ ಮಾಡಿರೋರಿಗೆ ಅದು ಗೊತ್ತು ಏನು ಅಂತ. ಆ ಥರ ನೀವು ಮಾಡ್ತೀರಾ ನಮಗೆ ನಿಮ್ಮ ಒಂಥರ ಅವರು ಅವ್ರು ಅವರು ನೋಡ್ತಾ ಇರ್ತೀನಿ ನಮ್ಮಾಗ ನಾರಾಯಣ ಲೆಗ್ಗೆಲ್ಲ ಅವರು ಅವರು ಎಲ್ಲ ಪಾಪ ಅವರೆಲ್ಲ ನೋಡಿ ಭಾರಿ ಖುಷಿ ಆಗುತ್ತೆ
ಜಯರಾಜಣ್ಣ,
ಇಲ್ಲ ಉಪನಗರದಲ್ಲಿ ಅವರು ಚಂದ್ರು.
ತಮಾಷೆ. ಹಾ ಹಾ ಹಂಡ್ರೆಡ್ ಪರ್ಸೆಂಟ್ ಸರ್.
thank you. ನಮ್ಮ ಆಶ್ರಮಕ್ಕೆ ಒಂದ್ಸತಿ ಬರಬೇಕು.
ನೀವೇನಾರು ಇದ್ರೆ ಹೇಳಿ, ನಾವು ದೇವ್ರನ್ನೇ ಬಂದು ನಾವೆಲ್ಲ ಬಂದು ಮಾಡ್ಕೊಟ್ಟು ನೀ ಏ
ನಮ್ಮ ಹೊಟ್ಟೆ ತುಂಬ thank you. ನಮ್ಮ ಹೊಟ್ಟೆ ನೀವು ತುಂಬಿಸಿದ್ರ, ನಿಮ್ಮ ಹೊಟ್ಟೆ ಭಗವಂತ ತುಂಬಿಸ್ಲಿ.
ಅಷ್ಟೇ.
ಇಲ್ಲಿ ಬಿಡಿ ಸರ್, ದೇವರು ಏನೋ ನೀವು ಆಶೀರ್ವಾದ ಸರ್, ಏನೋ ನಮ್ಮ ಕೈಲಾದ್ ಮಾಡೋಣ.
Thank you. ಆಯ್ತು, ಕಾಲ್ ಮಾಡಿ.
ನೀವೇನಾರು ಫಂಕ್ಷನ್ ಇದ್ರೆ ಹೇಳಿ, ಫ್ರೀಯಾಗಿ ಬಂದು ನಾವು ಮಾಡ್ಕೊಟ್ಟು.
ನಂಬರ್ ಇಸ್ಕೊಂಡಿದ್ದಲ್ಲ ನೀವು? ಕಾಲ್ ಮಾಡಿ ಅಣ್ಣ, ಹೋಗಿ ಕಾಲ್ ಮಾಡಿ. Thanks
ನನ್ನ ತಮ್ಮ ಸರ್ ಇಲ್ಲೇ ಇರೋದು ನನ್ನ ತಮ್ಮ. ಮಾತ್ ಮಾತಾಡು ಸರ್ ಹತ್ರ.
ಅಣ್ಣ, ನಮಸ್ತೆ. Thanks thanks ಅಣ್ಣ. ಊಟ ಆಯ್ತಾ? Thanks ಅಣ್ಣ, thanks ಅಣ್ಣ. ಅದಕ್ಕೆ ಅಣ್ಣವ್ರು ಕರೆದು ಇವತ್ತು ಫುಲ್ಲು ಹೊಟ್ಟೆ ತುಂಬಿಸ್ಬಿಟ್ಟವ್ರು ನಮ್ಗೆ ಪ್ರೀತಿಲಿ.
ರಮಣ ಯಾಕೆ
thanks ಅಣ್ಣ, thanks ಅಣ್ಣ. ಕರ್ದಿ ಅಲ್ಲೆಲ್ಲ ಬಂದಿದ್ವಿ ನಾವು ಕೆಲ್ಸದ ಮೇಲೆ. ಗಜನ್ ಕರ್ಕೊಂಬತ್ತೀನಿ ನೆಕ್ಸ್ಟ್. ಐದು ಹತ್ತು
ದಹಿಪುರಿ
ನೀವು ಕರ್ಕೊಂಬನ್ನಿ ಸರ್.
Thanks ಅಣ್ಣ, ಒಳ್ಳೇದಾಗ್ಲಿ.
ಅಪ್ಪ, ನೀವ್ ಹೇಳಿದ್ದು.
ಇದು ಇದು ಸರ್, ಒಂದು ಪಾವು ಇಲ್ಲ ಇದಕ್ಕೆ, ಒಂದೇ ಒಂದು ಪಾವು
ಏನು ಬೇಡ ಬೇಡ
ಸರಿ ಆಯ್ತು, ಫೋಟೋ ತೆಗ್ಸ್ಕೊಳ.
ಹಿಂಸೆ ಕೊಡ್ಬೇಡ.
ಸರಿ ಆಯ್ತು, ಫೋಟೋ ತೆಗ್ಸ್ಬೇಕು ಸರ್.
ತಾತ ಊಟ ಮಾಡ್ತೀರಾ?
ಅವರೇ
ಇಲ್ಲ ನೋಡು. ಏ ಆಕಾಶ್, ನಿಂತ್ಕೊ ಹಂಗೆ. ಅಭಿ, ಹಂಗೆ ನಿಲ್ಲಿ.
ಅಣ್ಣ thank you. ಪಾಪ ನಿಮಗೆ ಲೇಟ್ ಆಯ್ತು ಅನ್ಸ್ತಾ ಇದೆ. ಇಲ್ಲ ಇಲ್ಲ, ಹಂಗೇನಿಲ್ಲ.
ಅಲ್ಲ.
ಯಾವ ಫೋನ್ ಎತ್ತಂಗಿಲ್ಲ. ಅದಕ್ಕೆ ನಾವು ಫೋನ್ ಮಾಡೋಣ ಅನ್ಕೊಂಡ್ರಿ. ಅವ್ರಿಗೆ ನಮ್ಮ ಫ್ರೆಂಡ್ ಅವ್ರಿಗೆ ಹೇಳಿದ್ದು, ಅವ್ನು ಹೇಳ್ಬಿಟ್ಟ ಅವ್ನಿಗೆ, ಅವ್ರು ಬರ್ತಾರಂತ.
ಹತ್ತು ಬೇಗ ಹತ್ತು, ಒಳಗಡೆ ಹೋಗು, ಹೋಗು, ಒಳಗಡೆ ಹೋಗು.